ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಚಾಲನೆಗೆ ಇಲ್ಲೇನೋ ಕ್ಷಣಗಳ ಆರಂಭ ಆಗಿದೆ. ಆ ಇವತ್ತಿನಿಂದ ಮೂರು ದಿನಗಳ ಕಾಲ ಟಿ ನರಸೀಪುರದ ಸಂಗಮ ಕ್ಷೇತ್ರದಲ್ಲಿ ಕಾವೇರಿ ಕಪಿಲಾ ಸ್ಫಟಿಕ ಸರೋವರ ಸಂಗಮವಾಗುವಂತಹ ಐಕ್ಯ ಸ್ಥಳದಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಕುಂಭಮೇಳ ನಡೀತಾ ಇದೆ. ಆ ಈ ಕುಂಭಮೇಳದ ವಿಶೇಷತೆ ಏನು, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಆ ಅಗಸ್ತ್ಯೇಶ್ವರ ದೇವಾಲಯದ ಪ್ರಧಾನ ಅರ್ಚಕರ ಜೊತೆಗೆ ನಾವು ಮಾತಾಡಿಸ್ತಾ ಹೋಗ್ತೀನಿ. ಆ ಗುರುಗಳ, ಇವತ್ತಿನಿಂದ ಏನೇನು ಪೂಜೆಗಳು ಆರಂಭ ಆಗ್ತಾ ಇದೆ?
ಇವತ್ತು ಬೆಳಗ್ಗೆ ಮೊದಲಿಗೆ ಪುಣ್ಯಾಹ, ತದನಂತರ ಗಣಪತಿ ಪೂಜೆ, ಗಣಪತಿ ಅಭಿಷೇಕ, ತದನಂತರ ಈ ಕುಂಭಮೇಳ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಗಣಪತಿ ಹೋಮ ಮಾಡ್ತೀವಿ. ಗಣಪತಿ ಹೋಮ ಮಾಡಿ ಎಲ್ರಿಗೂ ಒಳಿತಾಗಲಿ ಅಂತ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ.
ಬಹಳ ಪ್ರಮುಖವಾಗಿ prayagraj ಎಲ್ಲರಿಗೂ ಕೂಡ ಹೋಗೋದಕ್ಕಾಗೋದಿಲ್ಲ. ಸೊ ಮೂರು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳ, ಇಲ್ಲಿ ಈ ಸ್ಥಳದಲ್ಲಿ ನಡೆಯುವಂತಹ ಕುಂಭಮೇಳದ ವಿಶೇಷತೆಗಳು?
ಉತ್ತರ ಭಾರತದಲ್ಲಿ ಮಾತ್ರ ಸೀಮಿತವಾಗಿತ್ತು ಕುಂಭಮೇಳ ಅಂಥೇಳಿ. ಉತ್ತರ ಭಾರತದಲ್ಲಿ ಪ್ರಯಾಗರಾಜಲ್ಲಿ ಮೇಲೆ ಸೇರುವಂತಹ ಮೂರು ನದಿಗಳು ಕೂಡ ಗಂಗಾ, ಯಮುನಾ, ಸರಸ್ವತಿ. ದಕ್ಷಿಣ ಭಾರತದಲ್ಲಿ ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ಅಂತೇಳಿ ಮೂರು ನದಿಗಳು ಸಮ್ಮಿಲನವಾಗುತ್ತೆ. ಉತ್ತರದಲ್ಲಿ ಅದು ಕಾಶಿ, ದಕ್ಷಿಣದಲ್ಲಿ ಕಾಶಿ. ಆದ್ದರಿಂದ ಗಂಗೆ ಕೂಡ ಒಂದು ತಿಂಗಳ ಕಾಲ ಮಾಘ ಮಾಸದಲ್ಲಿ ಕಾವೇರಿಯಲ್ಲಿ ಬಂದು ನಿಲ್ಲಿಸೋದ್ರಿಂದ ಇಲ್ಲಿ ಬಂದು ಕಾವೇರಿ ತ್ರಿವೇಣಿ ಸಂಗಮ ಸ್ನಾನ ಮಾಡೋದ್ರಿಂದ ಗಂಗೆ ಸ್ನಾನ ಮಾಡೋದು ಏನು ಫಲವಾಗುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ದೊರಕುತ್ತೆ ಅಂತೇಳಿ ಇಲ್ಲಿ ಪ್ರತೀತಿ. ಆದ್ದರಿಂದ ಆಸ್ತಿಕ ಮಹಾಶಯರು ಪ್ರಯಾಗರಾಜ್ಗೆ ಹೋಗಿ ಆಗದೆ ಇದ್ದಂಥವ್ರು ಈ ಸ್ಥಳದಲ್ಲಿ ಬಂದು ಸ್ನಾನ ಮಾಡಿ ಅಗಸ್ತ್ಯ ದರ್ಶನ ಮಾಡಿ ಪುನೀತರಾಗ್ತಾರೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಅಂತ?
ಸುಮಾರು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಮೇಳ ಜರುಗಬೇಕಾಗಿತ್ತು. ಕರೋನಾ ರೋಗ ದೇಶಾದ್ಯಂತ ವ್ಯಾಪಿಸಿರೋದ್ರಿಂದ ಈ ಬಾರಿ ಲಕ್ಷಾಂತರ ಜನ ಸೇರುವಂಥ ಸಾಧ್ಯತೆಗಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಅಂದ್ರೆ ಮೂರು ದಿನಗಳಲ್ಲಿ ಯಾವತ್ತು ಸ್ನಾನ ಮಾಡಿದ್ರೆ ಒಂದು ವಿಶೇಷತೆ ಅಂತ?
ಸ್ನಾನ ಮಾ ಇಲ್ಲಿ ಸ್ನಾನ ಮಾಡೋದಕ್ಕೆ ಮೂರು ದಿನ ಕುಂಭಮೇಳದಲ್ಲಿ ಮಾಘಶುದ್ಧ ಪೌರ್ಣಮಿ ಬುಧವಾರ ದಿನ ಒಂಬತ್ತುವರೆಯಿಂದ ಹತ್ತು ಕಾಲು, ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಮುಹೂರ್ತ ಇಟ್ಟಿದ್ವಿ. ಆ ಎರಡು ಸಮಯದಲ್ಲಿ ಕೂಡ ಎಲ್ಲರೂ ಕೂಡ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಪುನೀತರಾಗ್ತಾರೆ.
ಎಷ್ಟೋ ಜನ ಪ್ರಯಾಗ್ರಾಜ್ಗೆ ಹೋಗೋದು ಹೋಗೋದಕ್ಕಾಗೋದಿಲ್ಲ, ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಲ್ಲಿ ಬಂದು?
ಪ್ರಯಾಗರಾಜಕ್ಕೆ ಹೋಗಕ್ಕೆ ಆಗದೇ ಇದ್ದವರು ಈ ಸ್ಥಳದಲ್ಲಿ ಅಂದರೆ ಈ ತಿರುಮಕೂಡ ನರಸೀಪುರ ತ್ರಿವೇಣಿ ಸಂಗಮ ಸ್ನಾನ ಮಾಡಿದ್ರೆ ಅದಕ್ಕಿಂತ ತುಂಬ ಅತ್ಯಂತ ಪ್ರಶಸ್ತವಾಗಿದೆ ಅಂತ ಹೇಳ್ಬೋದು ನಾವು.
ಇದಿಷ್ಟು ಆ ದೇವಾಲಯದ ಪ್ರಧಾನ ಅರ್ಚಕರಾದಂತಹ ಪ್ರಧಾನ ಅರ್ಚಕರ ಮಾತುಗಳು. ಬಹಳ ಪ್ರಮುಖವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೋ ಅಷ್ಟೇ ಆ ಪುಣ್ಯ ಏನು ಗಂಗಾ ಕಪಿಲಾ ಕಾವೇರಿ ಮತ್ತು ಸ್ಫಟಿಕ ಸರೋವರದ ಸಂಗಮ ಕ್ಷೇತ್ರದಲ್ಲಿ ಮಾಡಿದ್ರೆ ಇಳಿಗುಂಜಿಯಷ್ಟು ಮತ್ತಷ್ಟು ಪುಣ್ಯ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಲ್ಲೂ ಬಂದು ಸ್ನಾನವನ್ನು ಮಾಡಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ರೆ ಒಳ್ಳೇದಾಗುತ್ತೆ ಎನ್ನುವಂತಹ ಮಾತುಗಳೆಲ್ಲ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡ್ವಾರಿ, Republic Kannada, t narasipura. ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಚಾಲನೆಗೆ ಇಲ್ಲೇನೋ ಕ್ಷಣಗಳ ಆರಂಭ ಆಗಿದೆ. ಆ ಇವತ್ತಿನಿಂದ ಮೂರು ದಿನಗಳ ಕಾಲ ಟಿ ನರಸೀಪುರದ ಸಂಗಮ ಕ್ಷೇತ್ರದಲ್ಲಿ ಕಾವೇರಿ ಕಪಿಲಾ ಸ್ಫಟಿಕ ಸರೋವರ ಸಂಗಮವಾಗುವಂತಹ ಐಕ್ಯ ಸ್ಥಳದಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಕುಂಭಮೇಳ ನಡೀತಾ ಇದೆ. ಆ ಈ ಕುಂಭಮೇಳದ ವಿಶೇಷತೆ ಏನು, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಆ ಅಗಸ್ತ್ಯೇಶ್ವರ ದೇವಾಲಯದ ಪ್ರಧಾನ ಅರ್ಚಕರ ಜೊತೆಗೆ ನಾವು ಮಾತಾಡಿಸ್ತಾ ಹೋಗ್ತೀನಿ. ಆ ಗುರುಗಳ, ಇವತ್ತಿನಿಂದ ಏನೇನು ಪೂಜೆಗಳು ಆರಂಭ ಆಗ್ತಾ ಇದೆ?
ಇವತ್ತು ಬೆಳಗ್ಗೆ ಮೊದಲಿಗೆ ಪುಣ್ಯಾಹ, ತದನಂತರ ಗಣಪತಿ ಪೂಜೆ, ಗಣಪತಿ ಅಭಿಷೇಕ, ತದನಂತರ ಈ ಕುಂಭಮೇಳ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಗಣಪತಿ ಹೋಮ ಮಾಡ್ತೀವಿ. ಗಣಪತಿ ಹೋಮ ಮಾಡಿ ಎಲ್ರಿಗೂ ಒಳಿತಾಗಲಿ ಅಂತ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ.
ಬಹಳ ಪ್ರಮುಖವಾಗಿ prayagraj ಎಲ್ಲರಿಗೂ ಕೂಡ ಹೋಗೋದಕ್ಕಾಗೋದಿಲ್ಲ. ಸೊ ಮೂರು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳ, ಇಲ್ಲಿ ಈ ಸ್ಥಳದಲ್ಲಿ ನಡೆಯುವಂತಹ ಕುಂಭಮೇಳದ ವಿಶೇಷತೆಗಳು?
ಉತ್ತರ ಭಾರತದಲ್ಲಿ ಮಾತ್ರ ಸೀಮಿತವಾಗಿತ್ತು ಕುಂಭಮೇಳ ಅಂಥೇಳಿ. ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜಲ್ಲಿ ಮೇಲೆ ಸೇರುವಂತಹ ಮೂರು ನದಿಗಳು ಕೂಡ ಗಂಗಾ, ಯಮುನಾ, ಸರಸ್ವತಿ. ದಕ್ಷಿಣ ಭಾರತದಲ್ಲಿ ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ಅಂತೇಳಿ ಮೂರು ನದಿಗಳು ಸಮ್ಮಿಲನವಾಗುತ್ತೆ. ಉತ್ತರದಲ್ಲಿ ಅದು ಕಾಶಿ, ದಕ್ಷಿಣದಲ್ಲಿ ಕಾಶಿ. ಆದ್ದರಿಂದ ಗಂಗೆ ಕೂಡ ಒಂದು ತಿಂಗಳ ಕಾಲ ಮಾಘ ಮಾಸದಲ್ಲಿ ಕಾವೇರಿಯಲ್ಲಿ ಬಂದು ನಿಲ್ಲಿಸೋದ್ರಿಂದ ಇಲ್ಲಿ ಬಂದು ಕಾವೇರಿ ತ್ರಿವೇಣಿ ಸಂಗಮ ಸ್ನಾನ ಮಾಡೋದ್ರಿಂದ ಗಂಗೆ ಸ್ನಾನ ಮಾಡಿದ್ರೆ ಏನು ಫಲವಾಗುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ದೊರಕುತ್ತೆ ಅಂತೇಳಿ ಇಲ್ಲಿ ಪ್ರತೀತಿ. ಆದ್ದರಿಂದ ಆಸ್ತಿಕ್ ಮಹಾಶಯರು ಪ್ರಯಾಗ್ರಾಜ್ಗೆ ಹೋಗಿ ಆಗದೆ ಇದ್ದಂಥವ್ರು ಈ ಸ್ಥಳದಲ್ಲಿ ಬಂದು ಸ್ನಾನ ಮಾಡಿ ಅಗಸ್ತ್ಯ ದರ್ಶನ ಮಾಡಿ ಪುನೀತರಾಗ್ತಾರೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಅಂತ?
ಸುಮಾರು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಮೇಳ ಜರುಗಬೇಕಾಗಿತ್ತು. ಕರೋನಾ ರೋಗ ದೇಶಾದ್ಯಂತ ವ್ಯಾಪಿಸಿರೋದ್ರಿಂದ ಈ ಬಾರಿ ಲಕ್ಷಾಂತರ ಜನ ಸೇರುವಂಥ ಸಾಧ್ಯತೆಗಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಅಂದ್ರೆ ಮೂರು ದಿನಗಳಲ್ಲಿ ಯಾವತ್ತು ಸ್ನಾನ ಮಾಡಿದ್ರೆ ಒಂದು ವಿಶೇಷತೆ ಅಂತ?
ಸ್ನಾನ ಮಾ ಇಲ್ಲಿ ಸ್ನಾನ ಮಾಡೋದಕ್ಕೆ ಮೂರು ದಿನ ಕುಂಭಮೇಳದಲ್ಲಿ ಮಾಘಶುದ್ಧ ಪೌರ್ಣಮಿ ಬುಧವಾರ ದಿನ ಒಂಬತ್ತುವರೆಯಿಂದ ಹತ್ತು ಕಾಲು, ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಮುಹೂರ್ತ ಇಟ್ಟಿದ್ವಿ. ಆ ಎರಡು ಸಮಯದಲ್ಲಿ ಕೂಡ ಎಲ್ಲರೂ ಕೂಡ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಪುನೀತರಾಗ್ತಾರೆ.
ಎಷ್ಟೋ ಜನ ಪ್ರಯಾಗ್ರಾಜ್ಗೆ ಹೋಗೋದು ಹೋಗೋದಕ್ಕಾಗೋದಿಲ್ಲ, ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಲ್ಲಿ ಬಂದು?
ಪ್ರಯಾಗ್ರಾಜಕ್ಕೆ ಹೋಗಕ್ಕೆ ಆಗದೇ ಇದ್ದವರು ಈ ಸ್ಥಳದಲ್ಲಿ ಅಂದರೆ ಈ ತಿರುಮಕೂಡ ನರಸೀಪುರ ತ್ರಿವೇಣಿ ಸಂಗಮ ಸ್ನಾನ ಮಾಡಿದ್ರೆ ಅದಕ್ಕಿಂತ ತುಂಬ ಅತ್ಯಂತ ಪ್ರಶಸ್ತವಾಗಿದೆ ಅಂತ ಹೇಳ್ಬೋದು ನಾವು.
ಇದಿಷ್ಟು ಆ ದೇವಾಲಯದ ಪ್ರಧಾನ ಅರ್ಚಕರಾದಂತಹ ಪ್ರಧಾನ ಅರ್ಚಕರ ಮಾತುಗಳು. ಬಹಳ ಪ್ರಮುಖವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೋ ಅಷ್ಟೇ ಆ ಪುಣ್ಯ ಏನು ಗಂಗಾ ಕಪಿಲಾ ಕಾವೇರಿ ಮತ್ತು ಸ್ಫಟಿಕ ಸರೋವರದ ಸಂಗಮ ಕ್ಷೇತ್ರದಲ್ಲಿ ಮಾಡಿದ್ರೆ ಇಳುಗುಂಜಿಯಷ್ಟು ಮತ್ತಷ್ಟು ಪುಣ್ಯ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಲ್ಲೂ ಬಂದು ಸ್ನಾನವನ್ನು ಮಾಡಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ರೆ ಒಳ್ಳೇದಾಗುತ್ತೆ ಎನ್ನುವಂತಹ ಮಾತುಗಳೆಲ್ಲ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡ್ವಾರಿ, Republic Kannada, t narasipura. ದಕ್ಷಿಣ ಭಾರತದ ಐತಿಹಾಸಿಕ ಕುಂಭಮೇಳ ಚಾಲನೆಗೆ ಇಲ್ಲೇನೋ ಕ್ಷಣಗಳ ಆರಂಭ ಆಗಿದೆ. ಆ ಇವತ್ತಿನಿಂದ ಮೂರು ದಿನಗಳ ಕಾಲ ಟಿ ನರಸೀಪುರದ ಸಂಗಮ ಕ್ಷೇತ್ರದಲ್ಲಿ ಕಾವೇರಿ ಕಪಿಲಾ ಸ್ಫಟಿಕ ಸರೋವರ ಸಂಗಮವಾಗುವಂತಹ ಐಕ್ಯ ಸ್ಥಳದಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಕುಂಭಮೇಳ ನಡೀತಾ ಇದೆ. ಆ ಈ ಕುಂಭಮೇಳದ ವಿಶೇಷತೆ ಏನು, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ಆ ಅಗಸ್ತ್ಯೇಶ್ವರ ದೇವಾಲಯದ ಪ್ರಧಾನ ಅರ್ಚಕರ ಜೊತೆಗೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಆ ಗುರುಗಳ, ಇವತ್ತಿನಿಂದ ಏನೇನು ಪೂಜೆಗಳು ಆರಂಭ ಆಗ್ತಾ ಇದೆ?
ಇವತ್ತು ಬೆಳಗ್ಗೆ ಮೊದಲಿಗೆ ಪುಣ್ಯಾಹ, ತದನಂತರ ಗಣಪತಿ ಪೂಜೆ, ಗಣಪತಿ ಅಭಿಷೇಕ, ತದನಂತರ ಈ ಕುಂಭಮೇಳ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಗಣಪತಿ ಹೋಮ ಮಾಡ್ತೀವಿ. ಗಣಪತಿ ಹೋಮ ಮಾಡಿ ಎಲ್ರಿಗೂ ಒಳಿತಾಗಲಿ ಅಂತ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ.
ಬಹಳ ಪ್ರಮುಖವಾಗಿ ಪ್ರಯಾಗ್ರಾಜ್ಗೆ ಎಲ್ಲರಿಗೂ ಕೂಡ ಹೋಗೋದಕ್ಕಾಗೋದಿಲ್ಲ. ಸೊ ಮೂರು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳ, ಇಲ್ಲಿ ಈ ಸ್ಥಳದಲ್ಲಿ ನಡೆಯುವಂತಹ ಕುಂಭಮೇಳದ ವಿಶೇಷತೆಗಳು?
ಉತ್ತರ ಭಾರತದಲ್ಲಿ ಮಾತ್ರ ಸೀಮಿತವಾಗಿತ್ತು ಕುಂಭಮೇಳ ಅಂಥೇಳಿ. ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜಲ್ಲಿ ಮೇಲೆ ಸೇರುವಂತಹ ಮೂರು ನದಿಗಳು ಕೂಡ ಗಂಗಾ, ಯಮುನಾ, ಸರಸ್ವತಿ. ದಕ್ಷಿಣ ಭಾರತದಲ್ಲಿ ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ಅಂತೇಳಿ ಮೂರು ನದಿಗಳು ಸಮ್ಮಿಲನವಾಗುತ್ತೆ. ಉತ್ತರದಲ್ಲಿ ಅದು ಕಾಶಿ, ದಕ್ಷಿಣದಲ್ಲಿ ಕಾಶಿ. ಆದ್ದರಿಂದ ಗಂಗೆ ಕೂಡ ಒಂದು ತಿಂಗಳ ಕಾಲ ಮಾಘ ಮಾಸದಲ್ಲಿ ಕಾವೇರಿಯಲ್ಲಿ ಬಂದು ನಿಲ್ಲಿಸೋದ್ರಿಂದ ಇಲ್ಲಿ ಬಂದು ಕಾವೇರಿ ತ್ರಿವೇಣಿ ಸಂಗಮ ಸ್ನಾನ ಮಾಡೋದ್ರಿಂದ ಗಂಗೆ ಸ್ನಾನ ಮಾಡಿದ್ರೆ ಏನು ಫಲವಾಗುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ದೊರಕುತ್ತೆ ಅಂತೇಳಿ ಇಲ್ಲಿ ಪ್ರತೀತಿ. ಆದ್ದರಿಂದ ಆಸ್ತಿಕ್ ಮಹಾಶಯರು ಪ್ರಯಾಗ್ರಾಜ್ಗೆ ಹೋಗಿ ಆಗದೆ ಇದ್ದಂಥವ್ರು ಈ ಸ್ಥಳದಲ್ಲಿ ಬಂದು ಸ್ನಾನ ಮಾಡಿ ಅಗಸ್ತ್ಯ ದರ್ಶನ ಮಾಡಿ ಪುನೀತರಾಗ್ತಾರೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಅಂತ?
ಸುಮಾರು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಮೇಳ ಜರುಗಬೇಕಾಗಿತ್ತು. ಕರೋನಾ ರೋಗ ದೇಶಾದ್ಯಂತ ವ್ಯಾಪಿಸಿರೋದ್ರಿಂದ ಈ ಬಾರಿ ಲಕ್ಷಾಂತರ ಜನ ಸೇರುವಂಥ ಸಾಧ್ಯತೆಗಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಅಂದ್ರೆ ಮೂರು ದಿನಗಳಲ್ಲಿ ಯಾವತ್ತು ಸ್ನಾನ ಮಾಡಿದ್ರೆ ಒಂದು ವಿಶೇಷತೆ ಅಂತ?
ಸ್ನಾನ ಮಾ ಇಲ್ಲಿ ಸ್ನಾನ ಮಾಡೋದಕ್ಕೆ ಮೂರು ದಿನ ಕುಂಭಮೇಳದಲ್ಲಿ ಮಾಘಶುದ್ಧ ಪೌರ್ಣಮಿ ಬುಧವಾರ ದಿನ ಒಂಬತ್ತುವರೆಯಿಂದ ಹತ್ತು ಕಾಲು, ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಮುಹೂರ್ತ ಇಟ್ಟಿದ್ವಿ. ಆ ಎರಡು ಸಮಯದಲ್ಲಿ ಕೂಡ ಎಲ್ಲರೂ ಕೂಡ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಪುನೀತರಾಗ್ತಾರೆ.
ಎಷ್ಟೋ ಜನ ಪ್ರಯಾಗ್ರಾಜ್ಗೆ ಹೋಗೋದು ಹೋಗೋದಕ್ಕಾಗೋದಿಲ್ಲ, ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಲ್ಲಿ ಬಂದು?
ಪ್ರಯಾಗರಾಜಕ್ಕೆ ಹೋಗೋಕೆ ಆಗದೇ ಇದ್ದವರು ಈ ಸ್ಥಳದಲ್ಲಿ, ಅಂದರೆ ಈ ತಿರುಮಕೂಡ ನರಸೀಪುರ ತ್ರಿವೇಣಿ ಸಂಗಮ ಸ್ನಾನ ಮಾಡಿದ್ರೆ ಅದಕ್ಕಿಂತ ತುಂಬ ಅತ್ಯಂತ ಪ್ರಶಸ್ತವಾಗಿದೆ ಅಂತ ಹೇಳ್ಬೋದು ನಾವು.
ಇದಿಷ್ಟು ಆ ದೇವಾಲಯದ ಪ್ರಧಾನಾರ್ಚಕರಾದಂತಹ ಪ್ರಧಾನಾರ್ಚಕರ ಮಾತುಗಳು. ಬಹಳ ಪ್ರಮುಖವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೋ ಅಷ್ಟೇ ಆ ಪುಣ್ಯ ಏನು ಗಂಗಾ ಕಪಿಲಾ ಕಾವೇರಿ ಮತ್ತು ಸ್ಫಟಿಕ ಸರೋವರದ ಸಂಗಮ ಕ್ಷೇತ್ರದಲ್ಲಿ ಮಾಡಿದ್ರೆ ಇಳುಗುಂಜಿಯಷ್ಟು ಮತ್ತಷ್ಟು ಪುಣ್ಯ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಲ್ಲೂ ಬಂದು ಸ್ನಾನವನ್ನು ಮಾಡಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ರೆ ಒಳ್ಳೇದಾಗುತ್ತೆ ಎನ್ನುವಂತಹ ಮಾತುಗಳೆಲ್ಲ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡ್ವಾರಿ, Republic Kannada, t narasipura.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಕು.
ನಮ್ಮ ಪುಣ್ಯ ಬಂದ ನಾನು
ಒಬ್ಬ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.